ಏನು ಸ್ಪೀಡ್ ಬರ್ತಾನೆ ಗುರು ಇವನು. ಈ ಟೆಸ್ಟಿಂಗ್ ಎಲ್ಲ ಈ ರೇಂಜ್ ಸೌಂಡ್ ಬರ್ತೈತಿ ಅಂದರೆ.
ಟೆಸ್ಟಿಂಗ್ ಹೋಯ್ತು.
ಅದು ಏನಾಗುತ್ತೆ ಅಂತ ಹೇಳಕ್ಕಾಗಲ್ಲ. ಎಲ್ಲ ಇಲ್ಲಿ
ಏ ಜಗ್ಗಿ ಇದು ಫ್ರಾನ್ಸ್.
ಇಲ್ಲಿ ಮತ್ತೊಂದು ಕಾರ್ ಬರ್ತಾ ಇದೆ, ಶರವೇಗದಲ್ಲಿ ಬರ್ತಾ ಇದೆ.
ಇವತ್ತು ಫೈನಲ್ ಬೇರೆ ಅಂತೆ.
ನಾನು ಭೀಮನ ಜೊತೆ ಆರು ದಿವಸ ಭೀಮನ ಹಿಂದೆ ನಡೆದನು. ಈಗ ಯಾವಾಗ ಚಿಟ್ಟಿಯಪ್ಪ ಡಾಕ್ಟ್ರು ಭೀಮಗೆ ಏನು ತೊಂದರೆ ಇಲ್ಲ ಅಂತ ಹೇಳಿರು. ಆಮೇಲೆ ಮತ್ತು ನಮ್ಮ ಒಂದು ಅಂದಾಜು ಪ್ರಕಾರ ನಾವು ಮಲೆನಾಡಲ್ಲಿ ಹುಟ್ಟಿ ಬೆಳೆದರು. ನಾವು ಎಲ್ಲ ಕಾಡಂದಿಗಿರ್ಬೋದು, ಹುಲಿಗಳಿಗಿರ್ಬೋದು, ಕಾಡ್ಕೋಣಿಗಳಿರ್ಬೋದು, ನಮ್ಮ ಸಾಕಿದ ದನಗಳಿರ್ಬೋದು, ಅವುಗಳ ಅವುಗಳಿಗೆಲ್ಲ ಏನಾದರೂ ಗಾಯ ಆದಾಗ ನಾವು ಚಿಕ್ಕತನದಲ್ಲಿ ಚಿಕಿತ್ಸೆ ಕೊಟ್ಟು ಅವುಗಳ ಚಲನವಲನವನ್ನು ಗಮನಿಸಿ ಗೊತ್ತಿದ್ದರಿಂದ ಭೀಮಿಗೆ ಇನ್ನೇನು ಸಮಸ್ಯೆ ಇಲ್ಲ ಅಂದಮೇಲೆ ನಾನು ನಿನ್ನೆ ಕುಶಾಲನಗರಕ್ಕೆ ಬಂದು ಇವತ್ತು ಪಾಲಿಬೆಟ್ಟ ಟಾಟಾ ಎಸ್ಟೇಟಲ್ಲಿ ಇದ್ದೀನಿ. ಇದು ಮಾರ್ಕೋಳಿ ಎಸ್ಟೇಟ್ ಅಂತ. ನಾವು ಹಿಂದೆ ನಮ್ಮಲ್ಲಿ ಕಾಫಿ ದೊರೆ ಏನು ಸಿದ್ಧಾರ್ಥ ಸಿದ್ಧಾರ್ಥ ಇದ್ದರು, ಅವರು ಇದೇ ಥರ ಒಂದು ರ್ಯಾಲಿನ ಅಲ್ಲಿ ಅವ್ರು ತೀರಿ ಹೋದ್ಮೇಲೆ ಅವ್ರ ಎಸ್ಟೇಟಲ್ಲೆಯ ಅಲ್ಲೆಲ್ಲ ನಾವು ಹೋಗ್ತಿದ್ದು. ಅಲ್ಲಿ ನಮ್ಗೆ ಗೌರವ್ ಗಿಲ್ ಅಂತ ಒಬ್ಬ ಸೂಪರ್ ಮ್ಯಾನ್ ಬರ್ತಿದ್ದ. ಆದರೆ ಇಲ್ಲಿ ಇಲ್ಲ. ಇಲ್ಲಿ ಇದ್ದರೂ ಈಗ ಒಳ್ಳೆ ಓಡಿಸ್ತಾ ಇದ್ದಾರೆ. ಜೊತೆಗೆ ಈಗ ನಾವು ಇಲ್ಲಿ ಸುಮಾರು ಒಂದು ಐವತ್ತು ಐವತ್ತೊಂದು ಗಾಡಿಗಳಿದೆ. ಇದರಲ್ಲಿ ಸುಮಾರು ಕ್ಯಾಟಗರಿ ಇದೆ. ಇದರಲ್ಲಿ ಜಿಪ್ಸಿ ಗಾಡಿಗಳು ಉಂಟು.
ಈಗ ನಾವು ಒಂದು ಫಸ್ಟ್ ಸ್ಟೇಜಲ್ಲಿದ್ದೀವಿ. ಈಗ ನಾವು ಇಲ್ಲಿ ಎಸ್ಟೇಟ್ ಒಳಗೆ ನಡ್ಕೊಂಡು ಹೋಗ್ತಾ ಇದ್ದೀವಿ. ಇಲ್ಲಿ ನನ್ನ ಎದುರಿಗೆ
ಹಿಂಗ್ ಹೋಗ್ಬೇಕಂತಲ್ಲ ಸರ್.
ನನ್ನ ಎದುರಿಗೆ ಇರೋದೇ ತಿತಿಮತಿ ಫಾರೆಸ್ಟ್. ಇದು ಆನೆಗಳ ತವರು ಮನೆ, ಆನೆಗಳ ಹೈಯೆಸ್ಟ್ ಆನೆಗಳಿರೋ ಜಾಗ. ತಿತಿಮತಿ ಫಾರೆಸ್ಟಿಂದ ಸ್ವಲ್ಪ ಮುಂದೆ ಹೋದರೆ ನಮ್ಮ ಅಭಿಮನ್ಯುವಿನ ವಾಸಸ್ಥಾನ ಮತ್ತಿಗೋಡು. ಇಲ್ಲಿ ಎಷ್ಟೊತ್ತಿಗೆ ಬೇಕಾದ್ರೂ ಇಲ್ಲ ತೋಟದೊಳಗೂ ಬರ್ಬೋದು. ಮೂರು ವರ್ಷದ ಹಿಂದೆ ಇಲ್ಲಿ ಒಂದು ಆನೆ ರೋಡಿಗೆ ಬಂದಿತ್ತು. ಅಂದರೆ ಈ ಪೆಟ್ರೋಲ್ ಕಾರ್ಗಳ ಸೈಲೆನ್ಸರ್ನ ಆಲ್ಟ್ರ್ ಮಾಡಿರ್ತಾರೆ, ಹಾಗಾಗಿ ಆ ಸೌಂಡಿಗೆ ಆನೆಗಳು ಉದ್ರೇಕಗೊಳ್ತವೆ. ನಮ್ಮ ಯಸಳೂರು ಭಾಗ, ಸಕಲೇಶ್ಪುರ ಭಾಗದಲ್ಲೂ ಕಳೆದ ವರ್ಷ ಕಳೆದ ವರ್ಷ ಒಂದು ಒಂದು ಹನ್ನೆರಡು ವರ್ಷದ ಆನೆ ಎಲ್ಲರನ್ನು ಅಟ್ಟಾಡಿಸಿ ಹೋಗಿತ್ತು. ಇಲ್ಲೂ ಆನೆ ಬರೋ, ಈಗಲೂ ಬರೋ ಚಾನ್ಸ್ ಇದೆ. ಇಲ್ಲಿ ಹುಲಿಗಳು ಇದ್ದಾವೆ, ಆನೆಗಳು ಇದ್ದಾವೆ, ಎಲ್ಲ ಸೌತ್ ಇಂಡಿಯಾದಲ್ಲಿರೋ ಎಲ್ಲ ಜಾತಿ ಪ್ರಾಣಿಗಳು ಇಲ್ಲಿವೆ. ರ್ಯಾಲಿ ಭಾರಿ ಚೆನ್ನಾಗಿ ನಡೀತಾ ಇದೆ, ಭಾರಿ ಚೆನ್ನಾಗಿ ನಡೆಸ್ಕೊಡ್ತಾ ಇದ್ದಾರೆ. ಇದು ಕೊಡಗಿನ ಪಾಲಿಬೆಟ್ಟ.
ಅಲ್ವಾ ಇಲ್ಲಿ ಈ ಜಾಗ?
ಇಲ್ಲಿ ಇಲ್ಲಿಂದ ಕೆಲವೇ ಕಿಲೋಮೀಟರ್ ದೂರದಲ್ಲಿ ಈಗ ಅಂದರೆ ಈ ಏನು ಪಾಲಿಬೆಟ್ಟ ಎಸ್ಟೇಟ್, ಗ್ರೂಪ್ ಎಸ್ಟೇಟಲ್ಲಿ, ಟಾಟಾ ಎಸ್ಟೇಟಲ್ಲಿ ಈಗ ಒಂದು ಹತ್ತು ದಿವಸ ಆಯಿತು ಅಂತ ಕಾಣ್ತದೆ. ಒಬ್ಬ ಲೇಬರ್ ಆನೆ ಅಟ್ಯಾಕ್ ಮಾಡಿ ಒಬ್ಬನ್ನ ಸಾಯಿಸಾಕಿತ್ತು. ಇಲ್ಲಿ ಆನೆಗಳು ಮತ್ತು ಮಾನವ ಸಂಘ ಜಾಸ್ತಿ ಇದೆ, ಆದರೆ ಇಲ್ಲಿ ರಿಸರ್ವ್ ಫಾರೆಸ್ಟ್ ಇದೆ ಇಲ್ಲ. ನಮ್ಮಲ್ಲಿ ಎಲ್ಲ ಕಾಫಿ ತೋಟದ ಆನೆಗಳ ಆನೆಗಳಿದೆ. ನಮ್ಮ ವೆಸ್ಟರ್ನ್ ಘಾಟಲ್ಲೂ ಆನೆಗಳಿವೆ.
ಅಲ್ಲೇ ನೋಡಿ ಸರ್ ಈಗ.
ವೆಸ್ಟ್ ವೆಸ್ಟರ್ನ್ ಘಾಟಲ್ಲಿ ಆನೆಗಳಿದ್ದಾವೆ, ಆದರೆ ನಮ್ಮ ನಮ್ಮಲ್ಲಿರೋ ಆನೆಗಳು ವೆಸ್ಟರ್ನ್ ಘಾಟಿಗೆ ಹೋಗಲ್ಲ. ವೆಸ್ಟರ್ನ್ ಘಾಟ್ ಆನೆಗಳು ಮಾತ್ರ ನಮ್ಮಲ್ಲಿಗೆ ಬರ್ತವೆ. ವೆಸ್ಟರ್ನ್ ಘಾಟಲ್ಲಿ ಕಡಿಮೆ ಅಂದರೆ ನಮ್ಮ ಸಕಲೇಶ್ಪುರ, ಮೂಡಿಗೆರೆ, ಚಿಕ್ಕಮಗಳೂರು ಭಾಗ ಮತ್ತು ಕೊಡಗು ಎಲ್ಲ ವೆಸ್ಟರ್ನ್ ಘಾಟಲ್ಲಿ, ಆ ಕಡೆ ಸೌತ್ ಕೆನರಾ ಎಲ್ಲ ವೆಸ್ಟರ್ನ್ ಘಾಟ್ಗಳು ಒಂದೇ. ಆದರೆ ಅದಕ್ಕೊಂದೊಂದು ಗಡಿ ಗಡಿಗಳಿದ್ದಾವೆ. ಹಾಗಾಗಿ ಇಲ್ಲಿ ಹಾಗಲ್ಲ, ಇಲ್ಲಿ ಬೇರೆ ಥರ. ಇಲ್ಲಿ ಎಲ್ಲ ರಿಸರ್ವ್ ಫಾರೆಸ್ಟ್ ಜಾಸ್ತಿ ಇದೆ. ಆನೆಗಳು ಇಲ್ಲಿದೆ. ನಮ್ಮಲ್ಲಿರೋ ಆನೆಗಳಲ್ಲಿ ಎರಡು ಥರ ಆನೆಗಳು. ಒಂದು ಆನೆ ಒಂದು ಗ್ರೂಪು ಪಶ್ಚಿಮ ಘಟ್ಟದ ಆನೆಗಳು, ವೆಸ್ಟರ್ನ್ ಘಾಟ್ ಆನೆಗಳು. ಇನ್ನೊಂದು ಊರೊಳಗಿರೋ ಆನೆಗಳು, ಅವಕ್ಕೆ ನಾವು ಊರು ಕಾಡಾನೆ ಅಂತ ಹೆಸರು ಹೆಸರಿಟ್ಟಿದ್ದೇವೆ. ಈ ಊರು ಕಾಡಾನೆಗಳು ನಮ್ಮಲ್ಲಿ ಕಾಫಿ ತೋಟದಲ್ಲೇ ಮಲಗೋದು. ಆದರೆ ಇಲ್ಲಿ ಏನು ಉಂಟಲ್ಲ, ಈಗ ನಾವು ಇರೋ ಏರಿಯಾ ಉಂಟಲ್ಲ, ಈ ಪಾಲಿಬೆಟ್ಟ ಏರಿಯಾ ಹಗಲು ಕಾಡೊಳಗಿರ್ತವೆ, ರಾತ್ರಿ ಆದ ಕೂಡಲೇ ಕಾಫಿ ತೋಟಕ್ಕೆ ಬರ್ತವೆ. ಈಗ ಕಾಫಿ ಹಣ್ಣು ಸೀಸನ್ ಆಗಿದ್ದರಿಂದ ಆನೆಗಳು ಕಾಫಿ ಹಣ್ಣು ತಿನ್ನೋಕೆ ಶುರು ಮಾಡಿದ್ದಾವೆ. ಹಾಗಾಗಿ ಈಗ ಕಾಫಿ ಹಣ್ಣು ತಿನ್ನೋಕ್ಕೆ ಆನೆಗಳು ಬರ್ತಾ ಇದ್ದಾವೆ, ಇನ್ನು ಬರೋದು ಜಾಸ್ತಿ ಆಗುತ್ತೆ.
ಇದು ನಿನ್ನೆ ಚಿಟ್ಟಿಯಪ್ಪ ಡಾಕ್ಟ್ರು ಬಂದಿದ್ರಲ್ಲ ಗೌಡ್ರೆ, ಏನಂದ್ರು ಅವರು?
ಹೌದು, ಚೆಟ್ಟಿಯಪ್ಪ ಡಾಕ್ಟ್ರು ಎರಡು ದಿವಸದ ಹಿಂದೆ ಬಂದಾಗ ನೋಡಿ, ಏನು ಅದಕ್ಕೆ ಕಾಕತಾಳಿ ಅಂತಾರೆ, ಇಲ್ಲ ಕೋ ಇನ್ಸಿಡೆನ್ಸ್ ಅಂತಾರೆ. ಚೆಟ್ಟಿಯಪ್ಪ ಡಾಕ್ಟ್ರು ಕಿರುಹುಣಸೆ ಕಾಡಲ್ಲಿ ಭೀಮ ಇದ್ದಾಗ ಹನ್ನೆರಡು ಗಂಟೆ ಹೊತ್ತಿಗೆ ಅವ್ರು ಬಂದು ನಿಲ್ಲಕ್ಕೂ ಆ ಕಡೆಯಿಂದ ಕಾಡೊಳಗಿಂದ ಭೀಮ ಬಂದು ಆ ಕಾಂಕ್ರೀಟ್ ರೋಡಲ್ಲಿ ಬರೋಕ್ಕೂ ಸರಿಯಾಯಿತು. ಚೆಟ್ಟಿಯಪ್ಪ ಡಾಕ್ಟ್ರ ಭೀಮನ ಹಿಂದೆನೇ ನಡ್ಕೊಂಡು ಹೋದರು. ಇದೇ ಫಸ್ಟು ಅವರು ನೋಡಿರೋದು. ನನಗೆ ನಿನ್ನೆ ನಾನು ಚೆಟ್ಟಿಯಪ್ಪ ಡಾಕ್ಟ್ರ ಆನೆ ವಿಚಾರಕ್ಕೆ ಚರ್ಚೆ ಮಾಡೋಣ ಅಂತ ಬಂದಿದ್ದೆ. ಅವ್ರ ಜೊತೆ ನಾನು ಕುತ್ಕೊಂಡು ಎಲ್ಲ ಮಾತಾಡಿದಾಗ ಚೆಟ್ಟಿಯಪ್ಪ ಡಾಕ್ಟ್ರು ಒಂದು ಸರ್ಟಿಫಿಕೇಟ್ ಕೊಟ್ಟರು. ಆನೆ ತೊಂದರೆ ಇಲ್ಲ, ಮೊನ್ನೆ ಥರ ಮೊನ್ನೆ ಕಣ್ಣೆಲ್ಲ ಊದಿತ್ತು ಅಂತ ನಾನು ಹೇಳಿದ್ದೆ, ಈಗ ಏನು ತೊಂದರೆ ಇಲ್ಲ, ಎಲ್ಲ ನಾನು ನೋಡಿದೆ, ನನ್ನ ಎದುರಿಗೆ ನಡೆದೋಯ್ತು. ಆದರೂ ಇಂಥ ಭಯಂಕರ ಆನೆ ಇದು, ಇದು ಭಾರಿ ಆನೆ ಅಂದರು. ಅವ್ರ ಕಡೆ ನೋಡಿರಲೇ ಇಲ್ಲ ಭೀಮನ್ನ. ಬಹುಶಃ ಕರ್ನಾಟಕದಲ್ಲಿ ಈಗ ಹೈಯೆಸ್ಟ್ ತೂಕ ಇರೋ ಆನೆ ಅಂದರೆ ಭೀಮ. ಹೆಚ್ಚು ಕಡಿಮೆ ಭೀಮ ಏಳು ಟನ್ ತೂಕ ಇದ್ದಾನೆ. ಈಗ ಅವರೊಂದು ಸರ್ಟಿಫಿಕೇಟ್ ಕೊಟ್ಟರು. ನಿನ್ನೆ ಆಲೂರು ಭಾಗಕ್ಕೆ ಆನೆ ಹೋಗಿತ್ತು. ಆಲೂರು ಭಾಗ ಅಂದರೆ ಅದು ಕೆಂಚಮ್ ಕೆಂಚಮ್ಮನ ಹೊಸಕೋಟೆ ಅಂತ ಆ ಭಾಗ ಬರುತ್ತೆ. ಅಲ್ಲೇ ಒಂದು ಪಾರ್ವತಮ್ಮನ ಬೆಟ್ಟ ಅಂತ ಇದೆ. ಆ ಬೆ ಒಂದು ದೊಡ್ಡ ಏಕಶಿಲೆ ಬೆಟ್ಟ, ಭಾರಿ ದೊಡ್ಡ ಬೆಟ್ಟ. ಅದ್ರ ಮೇಲೆ ಪಾರ್ವತಮ್ಮನವರ ದೇವಸ್ಥಾನ ಇದೆ. ಅದರ ಕೆಳಗಡೆನೆ ಸಂಕ್ರಾಂತಿ ಮಂಟಿ ಅಂತ ಇದೆ. ಆ ಕಾಡಲ್ಲಿ ನಿನ್ನೆ ಇದ್ದ ಭೀಮ. ಈ ಹಿಂದೆ ಬೇಸಿಗೆಯಲ್ಲಿ ಅಂದರೆ ಏಪ್ರಿಲ್ ಟೈಮಲ್ಲಿ ಇಲ್ಲ ಮೇ ಟೈಮಲ್ಲಿ ಅಡ್ಕ ಬಡ್ಕ ಆನೆ ಹಿಡಿದಿದ್ದು ಅದೇ ಪ್ರದೇಶದಲ್ಲಿ. ಅದು ಆನೆಗಳೇ ಒಂದು ಧಾಮ ಅದು. ಆದರೆ ಆ ಕಾಡು ಚೆನ್ನಾಗಿದೆ. ಅಲ್ಲಿ ನೀರು ಉಂಟು, ಅಲ್ಲಿ ಭೀಮ ಇದ್ದ. ಆದರೆ ಇವತ್ತು ಎಲ್ಲಿದ್ದಾನೆ ಅಂತ ನಾನು ವಿಚಾರಿಸಿಲ್ಲ. ನಾನು ಇಲ್ಲಿ ಇಲ್ಲಿ ಪಾಲಿಬೆಟ್ಟ ಈ ಭಾಗ ಭಾಗಕ್ಕೆ ಬಂದೆ ಇದು ನೋಡೋಕ್ಕಾಗಿ. ಇಲ್ಲಿ ರ್ಯಾಲಿ ನಡೆಸ್ತಾ ಇರೋದು, ಈ ರ್ಯಾಲಿದ ಉಸ್ತುವಾರಿ ಎಲ್ಲ ತಗೊಂಡಿರೋದು ಎಲ್ಲ ನಮ್ಮ I M S C ಅಂತ ನಮ್ಮದೊಂದು ಟೀಮ್ ಇದೆ. ಈ ಟೀಮು ಇಡೀ ಇಂಡಿಯಾದಲ್ಲಿ ಎಲ್ಲ ಕಡೆಯೂ ರ್ಯಾಲಿನ ಮತ್ತು ಆಫ್ ರೋಡ್ಗಳನ್ನ ನಡೆಸ್ಕೊಡ್ತಾರೆ. ನಾನು ಹೋಗ್ತಿದ್ದೆ ಹಿಂದೆ ಗುಜರಾತ್, ಅಸ್ಸಾಂ, ನಾರ್ತ್ ಈಸ್ಟ್, ಆಮೇಲೆ ಸೌತ್ ಇಂಡಿಯಾ ಎಲ್ಲ. ಈಗ ಒಂದು ವರ್ಷದಿಂದ ಹೋಗೋದೊಂದು ಸ್ವಲ್ಪ ಕಡಿಮೆ ಮಾಡಿದ್ದೆ. ಈಗ ಅಲ್ಲಿ ಬಂದೆ, ಈಗ ಅಲ್ಲಿಗೆ ಬಂದಿದ್ದೀನಿ ನೋಡಿ. ಈಗ ಒಂದು ಕಾರ್ ಒಂದು ಶರವೇಗದಲ್ಲಿ ಹೋಗ್ತಾ ಇದೆ. ಇಲ್ಲಿ ಕಾರುಗಳ ಪ್ರತಿ ಒಂದು ಪಣಕ್ಕಿಡುತ್ತಾ ಇಡಲಾಗ್ತದೆ. ಟೊಯೋಟಾ ಇರ್ಬೋದು, ವೋಕ್ಸ್ ವ್ಯಾಗನ್ ಇರ್ಬೋದು, ಮಾರುತಿ ಇರ್ಬೋದು, ಆಮೇಲೆ ಯಾವ ಟಾಟಾ ಕಾರ್ಗಳು ಯಾವ ಇಲ್ಲ. ಯಾಕೆಂದರೆ ಇಲ್ಲಿ ಪೆಟ್ರೋಲ್ ಕಾರ್ಗಳು ಕಾರ್ಗಳಿಗೆ ಮಾತ್ರ ಇಲ್ಲಿ ಅವಕಾಶ ಜಾಸ್ತಿ. ಯಾಕೆಂದರೆ ಆ ಕಾರ್ಗಳದ್ದೇ ಇಲ್ಲಿ ನಡೆಯೋದು. ಅವ್ರುಗಳ ಬ್ರ್ಯಾಂಡು ಮತ್ತು ಅವ್ರುಗಳ ಇಂಜಿನ್ ತಾಕತ್ತು ಈಗ ಗೊತ್ತಾಗ್ತದೆ. ಇಂಥ ರ್ಯಾಲಿಗಳು ಭಾರಿ ಕಡಿಮೆ. ಇನ್ನು ಮರುಭೂಮಿಯಲ್ಲಿ ನಡೀತವೆ, ಇನ್ನೇನೇನೋ ಡಾಕರ್ ಅವು ಇವು ನಡೆಯುತ್ತೆ. ಆದರೆ ಕಾಫಿ ತೋಟದಲ್ಲಿ ರ್ಯಾಲಿ ಓಡಿಸೋದು ಅಂದರೆ ಕಾರ್ ಓಡಿಸೋದು ಅಷ್ಟು ಸುಲಭ ಅಲ್ಲ. ಇದು ಕೇವಲ ಹನ್ನೆರಡು ಅಡಿ ಇಲ್ಲ ರಸ್ತೆ. ರಸ್ತೆ ಸೈಡೇ ಮರಗಳಿದ್ದಾವೆ, ಕಾಫಿ ಗಿಡಗಳಿದ್ದಾವೆ. ಇಂಥ ಜಾಗದಲ್ಲಿ ಕಾರು ಓಡಿಸಿ ಒಂದು ಒಂದು ಪಿನ್ ಪಾಯಿಂಟ್ ಏನಾರು ಸ್ಟೇರಿಂಗ್ ಹೆಚ್ಚು ಕಡಿಮೆ ಆದರೆ ಮರ ಕೊಡ್ಕೊಂಡು ಗಾಡಿಗಳು ಚಿಂದಿ ಆಗಿ ಹೋಗ್ತವೆ. ಇದೊಂದು ರೋಮಾಂಚಕಾರಿ ಮತ್ತು
ಹಿಂಗೆ ಬರೋದಲ್ವಾ?
ಅಲ್ಲೇ ಟರ್ನಿಂಗ್ ಹೋಗ್ಬಿಡೋಣ ಗೌಡ್ರೆ.
ಹಿಂಗೆ ಹಿಂಗೆ ಬರೋದಲ್ವಾ?
ಹಾಂ
ಟರ್ನಿಂಗಲ್ಲಿ ಬರ್ತಾ ಇದ್ದಾರೆ
ಸಾಕು ಗೌಡ್ರೆ, ಈಗ ನೆಕ್ಸ್ಟು ನಮ್ಮ ಕ್ಯಾಪ್ಟನ್ ಬಗ್ಗೆ ಮಾತಾಡೋಣ, ಎಂಡ್ ಮಾಡೋಣ ಈಗ.
ಮಾಡಿ.
ಅಭಿ.